ಇಲ್ಲೇ ಇರಲಿ, ಎಲ್ಲೇ ಇರಲಿ, ಇಲ್ಲೇ ಇರಲಿ, ಎಲ್ಲೇ ಇರಲಿ, ಇಲ್ಲೇ ಇರಲಿ, ಎಲ್ಲೇ ಇರಲಿ, ರಕ್ಷಿಸಿ, ರಕ್ಷಿಸಿ.
ಪ್ರಪಂಚದಲ್ಲಿ ಎಲ್ಲೂ ಕೂಡ ಹಿಂದೂಗಳು ಯಾರಿಗೂ ಅನ್ಯಾಯ ಮಾಡಿದ ಇತಿಹಾಸ ಇಲ್ಲ. ಭಾರತದಲ್ಲಿರುವಂಥ ಇಲ್ಲಿ ಅಲ್ಪಸಂಖ್ಯಾತರಿಗೆ ಪರವಾಗಿ ನಿಲ್ಲುವಂಥ ಕೆಲವು ಬುದ್ಧಿಜೀವಿಗಳು ಮತ್ತು ಇಲ್ಲಿಯ ಕೆಲವರು ಬುದ್ಧಿಜೀವಿಗಳು ಅಂತ ಹೇಳ್ಕೊಳ್ಳುವವರು ಇವತ್ತು ಯಾವುದೇ ಮಾತನಾಡದೆ ಮೌನ ವಹಿಸಿದ್ದಾರೆ. ಕೂಡಲೇ ನೀವು ಯಾರ ಪರವಾಗಿದ್ದೀರಿ ಅಂತೇಳಿ ನಮಗೆ ಕೂಡ ಡೌಟ್ ಆಗ್ತಾ ಉಂಟು.
ಪಾಕಿಸ್ತಾನದಲ್ಲಿರ್ತಕ್ಕಂಥ ಹಿಂದೂಗಳ ಸ್ಥಿತಿ ಏನಿದೆ, ಬಾಂಗ್ಲಾದೇಶದಲ್ಲಿರ್ತಕ್ಕಂಥ ಹಿಂದೂಗಳ ಸ್ಥಿತಿ ಏನಿದೆ ಎನ್ನುವಂಥದ್ದು ಇವತ್ತು ಜಗತ್ತಿಗೆ ಗೊತ್ತಾಗಿರ್ತಕ್ಕಂಥ ವರ್ತಮಾನ ಇವತ್ತು ಘಟಿಸಿರ್ತಕ್ಕಂಥದ್ದು. ಬಾಂಗ್ಲಾದ ಅರಾಜಕತೆಯ ಪರಿಸ್ಥಿತಿಯಲ್ಲಿ, ಪ್ರಜಾಪ್ರಭುತ್ವ ಬುಡಮೇಲು ಮಾಡಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಅಲ್ಲಿರ್ತಕ್ಕಂಥ ಹಿಂದೂಗಳ ಮೇಲೆ ವಿನಾಕಾರ ದೌರ್ಜನ್ಯ, ಹತ್ಯೆ, ಅತ್ಯಾಚಾರಗಳು ನಡೀತಕ್ಕಂಥದ್ದನ್ನು ಇಡೀ ಜಗತ್ತಿನ ಹಿಂದೂ ಸಮಾಜ ಇವತ್ತು ಖಂಡಿಸ್ತದೆ.
ಜೈ ಜೈ ಮಾತಾ, ಜೈ ಜೈ ಮಾತಾ, ಭಾರತ್ ಮಾತಾ, ಭಾರತ್ ಮಾತಾ. ಸನಾತನ ಹಿಂದೂ ಧರ್ಮ ಕಿ ಸನಾತನ ಹಿಂದೂ ಧರ್ಮ ಕಿ बोलो भारत माता की, बोलो भारत माता की, ಸನಾತನ ಹಿಂದೂ ಧರ್ಮ ಕಿ.
ರಕ್ಷಿಸಿ, ರಕ್ಷಿಸಿ,
ಹಿಂದೂಗಳನ್ನು ರಕ್ಷಿಸಿ, ಹಿಂದೂಗಳನ್ನು ರಕ್ಷಿಸಿ.
ನನಂಜಿ ದಂಡಾಲೆ ಏರೋ ನನಂಜಿ ದಂಡಾಲೆ.
ಕ್ಯಾಮರಾಮನ್ ಪಂಚಾಯತ್ ಸತೀಶ್ ತೊಂಡೋಲು.
ರಕ್ಷಿಸಿ, ರಕ್ಷಿಸಿ ರಕ್ಷಿಸಿ, ರಕ್ಷಿಸಿ ರಕ್ಷಿಸಿ. ಇಲ್ಲೇ ಇರಲಿ, ಎಲ್ಲೇ ಇರಲಿ, ಇಲ್ಲೇ ಇರಲಿ, ಎಲ್ಲೇ ಇರಲಿ, ಇಲ್ಲೇ ಇರಲಿ, ಎಲ್ಲೇ ಇರಲಿ, ಇಲ್ಲೇ ಇರಲಿ, ಎಲ್ಲೇ ಇರಲಿ.
ಜೈ. ನಾನೊಂಜಿ ತೊಂಡಲೆ ಬರ್ತದ. ರಕ್ಷಿಸಿ, ರಕ್ಷಿಸಿ.
ಹಿಂದೂ ಧರ್ಮಕ್ಕೆ. ಇಲ್ಲೇ ಇರಲಿ, ಎಲ್ಲೇ ಇರಲಿ, ಇಲ್ಲೇ ಇರಲಿ, ಎಲ್ಲೇ ಇರಲಿ, ಇಲ್ಲೇ ಇರಲಿ, ಎಲ್ಲೇ ಇರಲಿ. ರಕ್ಷಿಸಿ, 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 ರಕ್ಷಿಸಿ. ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮ ಕಿ, ಗೋ ಮಾತಾ ಕಿ, ಗಂಗಾ ಮಾತಾ ಕಿ, ಭಾರತ್ ಮಾತಾ ಕಿ.
ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ನಡೀತಿರುವಂಥ ದೌರ್ಜನ್ಯ ವಿರೋಧಿಸಿ ನಾವಿಲ್ಲಿ ಅವರಿಗೆ ಬೆಂಬಲವನ್ನು ಸೂಚಿಸಿ ನಾವೆಲ್ಲ ಒಟ್ಟು ಸೇರಿದ್ದೇವೆ. ಬಾಂಗ್ಲಾದಲ್ಲಿ ಏನು ಹಿಂದೂಗಳ ಮೇಲೆ ವಿನಾಕಾರಣವಾಗಿ ದೌರ್ಜನ್ಯ ನಡೀತಾ ಇದೆ, ಅಲ್ಲಿ ಎರಡು ಪಕ್ಷಗಳ ಏನು ಜಗಳಗಳನ್ನು ಅಮಾಯಕ ಹಿಂದೂಗಳ ಮೇಲೆ ತೋರಿಸ್ತಾ ಇದ್ದಾರೆ. ಪ್ರಪಂಚದಲ್ಲಿ ಎಲ್ಲೂ ಕೂಡ ಹಿಂದೂಗಳು ಯಾರಿಗೂ ಅನ್ಯಾಯ ಮಾಡಿದ ಇತಿಹಾಸ ಇಲ್ಲ. 1942ರಲ್ಲಿ, 1972ರಲ್ಲಿ ಮತ್ತು ಮೊನ್ನೆ ಕೂಡ ಬಾಂಗ್ಲಾದಲ್ಲಿ ಅತಿ ಹೆಚ್ಚಿನ ದೌರ್ಜನ್ಯಕ್ಕೊಳಪಟ್ಟವರು ಹಿಂದೂಗಳೇ. ಅವರ ಮೇಲಿನ ದೌರ್ಜನ್ಯಕ್ಕೆ ಕೂಡಲೇ ಭಾರತ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು. ಹಾಗೆ ವಿಶ್ವಸಂಸ್ಥೆ ಕೂಡ, ಇಡೀ ಪ್ರಪಂಚದಲ್ಲಿ ಎಲ್ಲೂ ಕೂಡ ಗಲಾಟೆ ಆದರೆ ವಿಶ್ವಸಂಸ್ಥೆ ಮಧ್ಯಪ್ರವೇಶ ಮಾಡ್ತದೆ. ಆದರೆ ಹಿಂದೂಗಳ ಮೇಲೆ ದೌರ್ಜನ್ಯ ಆದರೆ ಇಷ್ಟರ ತನಕ ಯಾವುದೇ ಹೇಳಿಕೆಯನ್ನು ಕೊಡಲಿಲ್ಲ, ವಿಶ್ವಸಂಸ್ಥೆ ಮಧ್ಯಪ್ರವೇಶ ಮಾಡಲಿಲ್ಲ. ಕೂಡಲೇ ಮಧ್ಯಪ್ರವೇಶ ಮಾಡಬೇಕು, ಅಲ್ಲಿ ಹಿಂದೂಗಳ ರಕ್ಷಣೆಗೆ ನಿಲ್ಲಬೇಕು ಅಂತೇಳಿ ಆಗ್ರಹ ಮಾಡ್ತಾ ಇದ್ದೇವೆ. ಮತ್ತೆ ಭಾರತದ ಎಲ್ಲ ಭಾರತೀಯರು ಬಾಂಗ್ಲಾದ ಹಿಂದೂಗಳ ಪರವಾಗಿ ನಿಲ್ಲಬೇಕು. ಇವತ್ತು ಭಾರತದಲ್ಲಿರುವಂಥ ಇಲ್ಲಿ ಅಲ್ಪಸಂಖ್ಯಾತರಿಗೆ ಪರವಾಗಿ ನಿಲ್ಲುವಂಥ ಕೆಲವು ಬುದ್ಧಿಜೀವಿಗಳು ಮತ್ತು ಇಲ್ಲಿಯ ಕೆಲವರು ಬುದ್ಧಿಜೀವಿಗಳು ಅಂತ ಹೇಳ್ಕೊಳ್ಳುವವರು ಇವತ್ತು ಯಾವುದೇ ಮಾತನಾಡದೆ ಮೌನ ವಹಿಸಿದ್ದಾರೆ. ಕೂಡಲೇ ನೀವು ಯಾರ ಪರವಾಗಿದ್ದೀರಿ ಅಂತೇಳಿ ನಮಗೆ ಕೂಡ ಡೌಟ್ ಆಗ್ತಾ ಉಂಟು. ಯಾಕಂತ ಹೇಳಿದ್ರೆ ಏನಿಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ಆಗ್ತಿದ್ರು ಕೂಡ ನೀವು ಯಾವುದೇ ಒಂದು ಮಾತಾಡ್ತಿಲ್ಲ. ಆದ್ರಿಂದಾಗಿ ನಿಮ್ಮನ್ನು ಕೂಡ ನಾವು ಈ ದೌರ್ಜನ್ಯ ಮಾಡ್ತಿರುವವರ ಸಾಲಿಗೆ ಸೇರಿಸ್ಕೊಳ್ಬೇಕಾಗ್ತದೆ. ಅಲ್ಲಿ ಬಾಂಗ್ಲಾದಲ್ಲಿರುವಂಥ ಹಿಂದೂಗಳ ಮೇಲೆ ದೌರ್ಜನ್ಯ ಆಗ್ತಿರುವಂಥ ನಾವು ಉಗ್ರವಾಗಿ ಖಂಡಿಸ್ತಾ, ಭಾರತದಲ್ಲಿ ಎಲ್ಲ ಹಿಂದೂಗಳು ತಮ್ಮ ಎಲ್ಲ ಭೇದ ಭಾವಗಳನ್ನು ಮರೆತು ಎಲ್ಲ ಒಗ್ಗಟ್ಟಾಗಿ ಅವ್ರಿಗೆ ಬೆಂಬಲಕ್ಕೆ ನಿಲ್ಲಬೇಕು. ಭಾರತದಲ್ಲಿ ಕೂಡ ಏನು ಅವರ ಏನು ಬುದ್ಧಿಯನ್ನು ತೋರಿಸ್ಲಿಕ್ಕೆ ಹೊರಟ್ರೆ ನಾವೆಲ್ಲ ಹಿಂದೂಗಳಲ್ಲಿ ಒಗ್ಗಟ್ಟಾಗಿದ್ದೇವೆ, ಸರಿಯಾದ ಉತ್ತರವನ್ನು ಕೂಡ ಇಲ್ಲಿ ಕೊಡ್ತೇವೆ ಅಂತ ಹೇಳ್ತಾ, ಇಡೀ ಭಾರತದ ಹಿಂದೂಗಳು, ಇಡೀ ಭಾರತೀಯರು ಎಲ್ಲರೂ ಕೂಡ ಬಾಂಗ್ಲಾದ ಹಿಂದೂಗಳ ಪರವಾಗಿದ್ದೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಜಗತ್ತಿನಲ್ಲಿ ಅತ್ಯಂತ ಅಲ್ಪ ಸಂಖ್ಯೆಯಲ್ಲಿರ್ತಕ್ಕಂಥ ಸಮಾಜ ಯಾವುದು ಕೇಳಿದ್ರೆ ಅದು ಹಿಂದೂ ಸಮಾಜ. ಜಗತ್ತಿಗೆ ಅತ್ಯಂತ ಹೆಚ್ಚು ಮಾರ್ಗದರ್ಶನ ನೀಡಿರ್ತಕ್ಕಂಥ ಸಮಾಜ ಯಾವುದು ಕೇಳಿದ್ರು ಅದು ಹಿಂದೂ ಸಮಾಜ. ಇತಿಹಾಸದ ಪುಟವನ್ನು ತೆರೆದಾಗ ಅದು ಎಲ್ಲ ಕ್ಷೇತ್ರದಲ್ಲೂ ಗಣನೀಯವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು ಭಾರತ, ಅದರಲ್ಲೂ ಹಿಂದೂಗಳು. ಪ್ರಾಯಶಃ ಇವತ್ತು ಜಗತ್ತು ಯಾವ ಕಾಲಚಕ್ರದ ಅಡಿಯಲ್ಲಿ ಮುಂದುವರಿತಾ ಇದೆ ಅಂತ ಹೇಳಿದ್ರೆ ಅದು ಭಾರತೀಯ ಕಾಲಚಕ್ರದ ಅಡಿಯಲ್ಲಿ ಇತಿಹಾಸದ ಪುಟಗಳನ್ನು ಗಮನಿಸಿದಾಗ ನಮಗೆ ಗಮನಿಸಲಿಕ್ಕೆ ಸಿಗುವಂಥದ್ದು. ಪ್ರಾಯಶಃ ಇವತ್ತು ದುರ್ದೈವ ಏನು ಅಂತ ಹೇಳಿದರೆ, ಜಗತ್ತಿನ ಏಕೈಕ ಹಿಂದೂ ದೇಶ ಆಗಿದ್ದಂಥದ್ದು ಅದು ಭಾರತ. ಅದು ಇವತ್ತು ಯಾವುದೋ ಕಾರಣಕ್ಕೆ ಜಾತ್ಯತೀತ ರಾಷ್ಟ್ರ ಆಗಿದೆ. ಪ್ರಾಯಶಃ ಸ್ವತಂತ್ರದ ಹೊಸ್ತಿಲಲ್ಲಿರ್ತಕ್ಕಂಥ ಈ ಸಂದರ್ಭದಲ್ಲಿ ಬಾಂಗ್ಲಾದಲ್ಲಿ ನಡೆದಿರ್ತಕ್ಕಂಥ ಈ ಘಟನೆಗಳು ಪ್ರಾಯಶಃ ಭಾರತೀಯರಿಗೆ ನೋವನ್ನು ತಂದಿರತಕ್ಕಂಥದ್ದು, ಹಿಂದೂಗಳಿಗೆ ನೋವನ್ನು ತಂದಿರತಕ್ಕಂಥ ಒಂದು ವ್ಯವಸ್ಥೆ ಸ್ವತಂತ್ರದ ಅಂಚಿನಲ್ಲಿ ನಡೆದಿರ್ತಕ್ಕಂಥದ್ದು. ಈಗ ಆಗಸ್ಟ್ 15ಕ್ಕೆ ನಮಗೇನು ಸ್ವತಂತ್ರ ಸಿಕ್ಕಿದೆ, ಆಗಸ್ಟ್ 14ರ ರಾತ್ರಿ ಘನಘೋರವಾಗಿರ್ತಕ್ಕಂಥ ದೇಶ ವಿಭಜನೆ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಬಾಂಗ್ಲಾದಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತ ಹಿಂದೂಗಳು ಈ ಸ್ಥಿತಿಯನ್ನು ಅನುಭವಿಸಬೇಕಾದಂಥ ಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಪ್ರಾಯಶಃ ಇವತ್ತು ಪಾಕಿಸ್ತಾನದಲ್ಲಿರ್ತಕ್ಕಂಥ ಹಿಂದೂಗಳ ಸ್ಥಿತಿ ಏನಿದೆ, ಬಾಂಗ್ಲಾದೇಶದಲ್ಲಿರ್ತಕ್ಕಂಥ ಹಿಂದೂಗಳ ಸ್ಥಿತಿ ಏನಿದೆ ಎನ್ನುವಂಥದ್ದು ಇವತ್ತು ಜಗತ್ತಿಗೆ ಗೊತ್ತಾಗಿರ್ತಕ್ಕಂಥ ವರ್ತಮಾನ ಇವತ್ತು ಘಟಿಸಿರ್ತಕ್ಕಂಥದ್ದು. ಬಾಂಗ್ಲಾದ ಅರಾಜಕತೆಯ ಪರಿಸ್ಥಿತಿಯಲ್ಲಿ, ಪ್ರಜಾಪ್ರಭುತ್ವ ಬುಡಮೇಲು ಮಾಡಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಅಲ್ಲಿರ್ತಕ್ಕಂಥ ಹಿಂದೂಗಳ ಮೇಲೆ ವಿನಾಕಾರ ದೌರ್ಜನ್ಯ, ಹತ್ಯೆ, ಅತ್ಯಾಚಾರಗಳು ನಡೀತಕ್ಕಂಥದ್ದನ್ನು ಇಡೀ ಜಗತ್ತಿನ ಹಿಂದೂ ಸಮಾಜ ಇವತ್ತು ಖಂಡಿಸ್ತದೆ. ಬೆಳ್ತಂಗಡಿಯಲ್ಲಿರ್ತಕ್ಕಂಥ ಹಿಂದೂ ಸಮಾಜ ಖಂಡಿತವಾಗಿ ಈ ರೀತಿಯ ಘಟನೆಯನ್ನು ಖಂಡಿಸಿ ಬಾಂಗ್ಲಾದೇಶದಲ್ಲಿರ್ತಕ್ಕಂಥ ಹಿಂದೂಗಳಿಗೆ ರಕ್ಷಣೆಗೋಸ್ಕರ ವಿಶ್ವಸಂಸ್ಥೆಯೊಟ್ಟಿಗೆ ಮತ್ತು ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೂ ನಾವು ಆಗ್ರಹವನ್ನು ಮಾಡ್ತೇವೆ, ಆದಷ್ಟು ಬೇಗ ಈ ಒಂದು ಹಿಂದೂಗಳ ರಕ್ಷಣೆಗೆ ನೀವು ಧಾವಿಸಬೇಕೆನ್ನುವಂಥ ಆಗ್ರಹವನ್ನು ಸಹ ನಾವು ಮಾಡ್ತೇವೆ. ಇವತ್ತು ಈ ದೇಶದಲ್ಲಿರ್ತಕ್ಕಂಥ ಕೆಲವು ನಪುಂಸಕ ಹಿಂದೂಗಳಿಗೆ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ನಾನು ಈ ಶಬ್ದವನ್ನು ಬಹಳ ನೋವಿನಿಂದ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಯಾಕೆಂತ ಹೇಳಿದ್ರೆ, ಬಾಂಗ್ಲಾದಲ್ಲೊಬ್ಬ ಸಂಗೀತಗಾರ ಇದ್ದ, ರಾಹುಲ್ ಆನಂದ್ ಎನ್ನುವಂಥ ಒಬ್ಬ ವಿಖ್ಯಾತ, ದೇಶ ವಿಖ್ಯಾತವಾಗಿರ್ತಕ್ಕಂಥ ಒಬ್ಬ ಸಂಗೀತಗಾರ ಇದ್ದ. ಅವನು ಮೊನ್ನೆ ನಡೆದಿರ್ತಕ್ಕಂಥ ಸರ್ಕಾರದ ವಿರುದ್ಧ ನಡೆದಿರ್ತಕ್ಕಂಥ ಹೋರಾಟದ ಆ ಹೋರಾಟಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದ. ನಾನು ಜಾತ್ಯತೀತ ಎನ್ನುವಂಥ ಹೇಳಿಕೆಯನ್ನು ಸಹ ಕೊಡ್ತಾ ಇದ್ದ. ನಾನು ಇಡೀ ಜಗತ್ತಿನ ಎಲ್ಲ ಮಾನವ ಕುಲವನ್ನು ಗೌರವಿಸ್ತೇನೆ ಎನ್ನುವಂಥ ಮಾತನ್ನು ಹೇಳಿಕೊಂಡು ಬಂದಿರತಕ್ಕಂಥ ಒಬ್ಬ ಸಂಗೀತಗಾರ ರಾಹುಲ್ ಆನಂದ್. ಆದರೆ ಮುಸಲ್ಮಾನರ ಸಂಖ್ಯೆ ಜಾಸ್ತಿ ಆದಾಗ, ಮುಸಲ್ಮಾನರ ದಬ್ಬಾಳಿಕೆಗಳು ಜಾಸ್ತಿ ಆದಾಗ, ಯಾವ ಹಂತಕ್ಕೆ ಮುಸಲ್ಮಾನರಿಗೆ ಸಪೋರ್ಟ್ ಮಾಡಿದ ಹಿಂದೂಗಳ ಸ್ಥಿತಿ ಬರ್ತದೆ ಎನ್ನುವಂಥದ್ದಕ್ಕೆ ಏಕೈಕ ಉದಾಹರಣೆ ಮತ್ತು ಸಾಕ್ಷಿ ಅದು ರಾಹುಲ್ ಆನಂದ್. ರಾಹುಲ್ ಆನಂದನ ಕುಟುಂಬಸ್ಥರು ವಾಸಿಸ್ತಕ್ಕಂಥ 400 ವರ್ಷ ಹಳೆಯ ಪುರಾತತ್ವ ಇಲಾಖೆಗೆ ಸೇರಲ್ಪಟ್ಟಿರ್ತಕ್ಕಂಥ ಒಂದು ಮನೆಯನ್ನು ಅದೇ ಬೆಂಬಲ ವ್ಯಕ್ತಪಡಿಸಿರ್ತಕ್ಕಂಥ ಮುಸಲ್ಮಾನರು ಬೆಂಕಿ ಹಾಕಿ ಉರಿಸ್ತಾರೆ, ಅವನ ಸಂಗೀತ ಸಲಕರಣೆಗಳನ್ನು ಸುಟ್ಟಾಕ್ತಾರೆ. ಪ್ರಾಯಶಃ ಇಲ್ಲಿರ್ತಕ್ಕಂಥ ಬುದ್ಧಿಜೀವಿ ಹಿಂದೂಗಳು ಎಚ್ಚೆತ್ತುಕೊಳ್ಬೇಕು. ನಾಳೆ ರಾಹುಲ್ ಆನಂದನಿಗೆ ಆದಂಥ ಸ್ಥಿತಿ ಈ ದೇಶದಲ್ಲಿರ್ತಕ್ಕಂಥ ಬುದ್ಧಿಜೀವಿಗಳು, ತಥಾಕಥಿತ ಬುದ್ಧಿಜೀವಿ ಹಿಂದೂಗಳಿಗೆ ಆಗ್ತದೆ. ಆ ಕಾರಣಕ್ಕೋಸ್ಕರ ಅಂತ ನಪುಂಸಕ ಹಿಂದೂಗಳು ಸಹ ಇವತ್ತು ಎದ್ದೇಳಬೇಕು. ಏನು ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ಆಗತಕ್ಕಂಥ ಈ ರೀತಿಯ ಹಿಂಸೆ ಇದೆ, ಇದನ್ನು ನೀವು ಒಕ್ಕೊರಲಿನಿಂದ ಖಂಡಿಸಿದ್ರೆ ಮಾತ್ರ ನೀವು ನಿಜವಾದ ಹಿಂದೂಗಳಾಗ್ತೀರಿ ಅನ್ನುವಂಥದ್ದನ್ನು ನಾನು ಈ ಸಂದರ್ಭ ಹೇಳ್ತೇನೆ. ಈ ದೇಶದ ವಿಪಕ್ಷ ನಾಯಕನಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರಿಗೆ ನಾನು ವಿನಂತಿ ಮಾಡ್ತೇನೆ, ಮುಸಲ್ಮಾನರು ಬಹುಸಂಖ್ಯಾತ ಇರ್ತಕ್ಕಂಥ ಗಾಜಾ ಪಟ್ಟಿಯ ಮೇಲೆ ಇಸ್ರೇಲ್ ದಾಳಿ ಮಾಡಿದಾಗ ನಿಮಗೆ ಕಣ್ಣೀರು ಸುರಿಸ್ಲಿಕ್ಕೆ ಆಗ್ತದೆ, ಹೇಳಿಕೆಯನ್ನು ಕೊಡ್ಲಿಕ್ಕೆ ಆಗ್ತದೆ, ಗಾಜಾ ಪಟ್ಟಿ ಪ್ಯಾಲೆಸ್ತೈನ್ ಪರವಾಗಿ ನಿಲ್ಲಕ್ಕೆ ಆಗ್ತದೆ. ನಿಮಗೆ ತಾಕತ್ತಿದ್ರೆ ಬಾಂಗ್ಲಾದ ಹಿಂದೂಗಳು ಅನುಭವಿಸ್ತಿರ್ತಕ್ಕಂಥ ನೋವಿಗೆ ನೀವು ಬಾಂಗ್ಲಾದ ಹಿಂದೂಗಳ ಪರವಾಗಿ ನಿಲ್ಲಬೇಕು. ಅಲ್ಲಿ ನಡೀತಕ್ಕಂಥ ಅತ್ಯಾಚಾರ, ಅಲ್ಲಿ ನಡೀತಕ್ಕಂಥ ಅನಾಚಾರವನ್ನು ನೀವು ಖಂಡಿಸಬೇಕೆನ್ನುವಂಥ ಆಗ್ರಹವನ್ನು ಸಹ ನಾನು ರಾಹುಲ್ ಗಾಂಧಿಗೆ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಹಿಂದೂಗಳಿಗೆ ಕಣ್ಣು ತೆರೆಸ್ತಕ್ಕಂಥ ಸಂದರ್ಭ.
ಈ ದೇಶದ ಹಿಂದೂಗಳು ನಾವು ಮೈ ಮರೆತ್ರೆ ನಮ್ಮ ಸ್ಥಿತಿ ನಾಳೆ ಬಾಂಗ್ಲಾದೇಶದಲ್ಲಿರ್ತಕ್ಕಂಥ ಹಿಂದೂಗಳ ಸ್ಥಿತಿಗೆ ಬಂದು ನಾವು ತಲುಪ್ತದೆ. ಆದರೆ ನಾನು ಬಹಳ ಖುಷಿ ಇದೆ ನನಗೆ, ಬಾಂಗ್ಲಾದಲ್ಲಿರ್ತಕ್ಕಂಥ ಸುಮಾರು 1-1.5 ಕೋಟಿ ಹಿಂದೂಗಳು ಇವತ್ತು ಒಗ್ಗಟ್ಟಾಗಿ ನಾವು ಬದುಕಿದ್ರೆ ಬಾಂಗ್ಲಾದಲ್ಲಿ ಎನ್ನುವಂಥ ಸಂಕಲ್ಪವನ್ನು ಅವರು ಮಾಡಿದಾರಲ್ಲ. ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ, ಈ ದೇಶದ ಹಿಂದೂ ಭೂಮಿ, ಈ ದೇಶದಲ್ಲಿರ್ತಕ್ಕಂಥ ದೈವ ದೇವರ ಆಶೀರ್ವಾದದಿಂದ ಖಂಡಿತವಾಗಿಯೂ ಅವರಿಗೆ ಇನ್ನಷ್ಟು ಶಕ್ತಿಯನ್ನು ಸಿಗುವಂತಾಗ್ಲಿ ಆ ದೇವರಲ್ಲಿ ಪ್ರಾರ್ಥನೆಯನ್ನು ಸಹ ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ. ವಿಶ್ವಸಂಸ್ಥೆಯಲ್ಲೂ ಆಗ್ರಹ ಮಾಡ್ತೇನೆ, ಆದಷ್ಟು ಬೇಗ ಇದರ ಮಧ್ಯಪ್ರವೇಶ ಮಾಡಿ ಹಿಂದೂಗಳಿಗೆ ರಕ್ಷಣೆಯನ್ನು ಕೊಡಬೇಕು. ಈ ದೇಶದ ನರೇಂದ್ರ ಮೋದಿಯವರ ಸರ್ಕಾರವು ಈಗಾಗಲೇ ಬಾಂಗ್ಲಾದಲ್ಲಿರ್ತಕ್ಕಂಥ ಹಿಂದೂಗಳ ರಕ್ಷಣೆಗೆ ಧಾವಿಸಿರ್ತಕ್ಕಂಥ ನಾವು ತಿಳ್ಕೊಂಡಿದ್ದೇವೆ. ಇನ್ನಷ್ಟು ಶಕ್ತಿಯನ್ನು ತುಂಬಬೇಕೆನ್ನುವಂಥ ಆಗ್ರಹವನ್ನು ಸಹ ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ.